ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ kannadiga. ವಿಶ್ವವಿಖ್ಯಾತ ಮೈಸೂರು dasara ಮಾದರಿಯಲ್ಲಿಯೇ ಶೈಕ್ಷಣಿಕ ನಗರಿ ನಮ್ಮ ಕಲ್ಪತರು ನಾಡಿನಲ್ಲಿ 11 ದಿನಗಳ ಕಾಲ ಹಲವಾರು ರೀತಿಯ ಹಲವು ವೈಶಿಷ್ಟ್ಯಗಳೊಂದಿಗೆ ಹಮ್ಮಿಕೊಂಡಿರುವಂತಹ ತುಮಕೂರು ದಸರಾ ಉತ್ಸವಕ್ಕೆ ನಿಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. ಈ dasara ಉತ್ಸವ ಇಂದು ವಿವಿಧ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಚಾಮುಂಡೇಶ್ವರಿ ದೇವಿಗೆ ಪೂಜೆಯನ್ನು ಸಲ್ಲಿಸುವ ಮೂಲಕ ವಿದ್ಯುಕ್ತ ಚಾಲನೆಯನ್ನ ನೀಡಿರ್ತಕ್ಕಂಥದ್ದು ನಮ್ಮ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಮತ್ತು ನಮ್ಮ ಸಿದ್ಧಗಂಗಾ ಮಹಾಸ್ವಾಮಿಗಳು. ಈ ಉತ್ಸವವನ್ನ, ಈ ಒಂದು dasara ಹಬ್ಬವನ್ನ ಒಂದು ವಿಶಿಷ್ಟಪೂರ್ಣವಾಗಿ, ವೈಶಿಷ್ಟ್ಯಪೂರ್ಣವಾಗಿ ತುಂಬ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳುವ ಮುಖಾಂತರವಾಗಿ ಇದನ್ನು ಆರಂಭ ಮಾಡಿರ್ತಕ್ಕಂಥದ್ದು ನೋಡ್ತಾ ಇರ್ತಕ್ಕಂಥ ಒಂದು ಅದ್ಧೂರಿಯಾಗಿರ್ತಕ್ಕಂಥ ಒಂದು ಸೆಟ್ಟನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಕಾರಣ, ಎಷ್ಟೋ ಜನ ಮೈಸೂರಿಗೆ ಹೋಗಿ ಆ dasara ಹಬ್ಬವನ್ನು ನೋಡೋದಕ್ಕೆ ಸಾಧ್ಯವಾಗದೇ ಇರುವಂತಹ ಒಂದು ನಿಟ್ಟಿನಲ್ಲಿ ಇರುತ್ತೆ. ಸೊ ಅದರಿಂದ ಆ ಒಂದು ಮಾದರಿಯಲ್ಲೇ ನಮ್ಮ ತುಮಕೂರಿನಲ್ಲೇ ಒಂದು ಅರಮನೆಯ ರೀತಿಯಲ್ಲಿ ನಿರ್ಮಾಣ ಮಾಡಿ, ಸೊ ಆ ಒಂದು dasara ಹಬ್ಬದ ಫೀಲಿಂಗನ್ನು ನಮ್ಮ ತುಮಕೂರಿನ ಜನಕ್ಕೆ ಇಲ್ಲಿಯೇ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಅರಮನೆಯ ಮಾದರಿಯ ಒಂದು ಸೆಟ್ಟನ್ನು ಇಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಸೊ ನೋಡ್ತಾ ಇದ್ದೀರಾ, ಎಷ್ಟು ಅದ್ಧೂರಿಯಾಗಿ ಕಾಣ್ತಾ ಇದೆ. ಸೊ ಮೈಸೂರಿನ ಅರಮನೆಗೂ ಯಾವುದಕ್ಕೂ ಏನು ಕಮ್ಮಿ ಇಲ್ಲ, ಆ ರೀತಿಯಾಗಿರ್ತಕ್ಕಂಥ ಒಂದು ಅದ್ಧೂರಿಯಾಗಿರ್ತಕ್ಕಂಥ ಸೆಟ್ಟನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ನೀವು ಇನ್ನೂ ಬಂದು ನೋಡಿಲ್ಲ ಅಂದರೆ ಬೇಗ ಬಂದು ನೋಡಿ. ದಿನನಿತ್ಯದ ಸಹ ಪೂಜಾ ಕೈಂಕರ್ಯಗಳು ನಡೀತಾ ಇರ್ತವೆ, ಹೋಮ ಹವನಗಳು ನಡೀತಾ ಇರ್ತವೆ. ದಿನನಿತ್ಯ ನವರಾತ್ರಿಯವನು ಏನು ದುರ್ಗಿಯ ಅವತಾರಗಳಿದಾವೆ, ದಿನ ಒಂದೊಂದು ರೀತಿಯ ಅವತಾರಗಳನ್ನ ಇಲ್ಲಿ ಪೂಜೆಯನ್ನ ಪುನಸ್ಕಾರಗಳನ್ನ ಮಾಡ್ತಾರೆ. ಸೊ ಒಂದು ಮಂಟಪವನ್ನು, ಧಾರ್ಮಿಕ ಮಂಟಪವನ್ನು ಸಹ ತ್ರಿವಿಧ ದಾಸೋಹಿ ಕರ್ನಾಟಕ ರತ್ನ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರ ಹೆಸರಿನಲ್ಲಿ ಒಂದು ಧಾರ್ಮಿಕ ಮಂಟಪವನ್ನು ಸಹ ರಚನೆ ಮಾಡಿ ಅಲ್ಲಿ ದೇವರನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಒಂದು ವಿಶೇಷವಾಗಿ ನೋಡಬಹುದು. ಸೊ ಈ ನಿಟ್ಟಿನಲ್ಲಿ ಒಂದು ಮೈಸೂರು ಮಾದರಿಯಲ್ಲೇ ಅರಮನೆಯನ್ನು ನಿರ್ಮಾಣ ಮಾಡಿ ಇಲ್ಲಿ ನವದುರ್ಗಿಯರನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನೋಡ್ತಾ ಇದ್ದೀರಾ. ಸೊ ಈ ನಿಟ್ಟಿನಲ್ಲಿ ಪ್ರತಿನಿತ್ಯನೂ ಸಹ ಇಲ್ಲಿ ಈ ವಿಧವಾಗಿ ಈ ಅರಮನೆಯ ಆವರಣದಲ್ಲಿ ದಿನನಿತ್ಯ ಪೂಜಾ ಕೈಂಕರ್ಯಗಳು ನಡೀತವೆ, ಸಾಂಸ್ಕೃತಿಕ ಚಟುವಟಿಕೆಗಳು ನಡೀತವೆ. ಅದೇ ರೀತಿಯಾಗಿ ಇವತ್ತಿನ ಈ ವರ್ಷದ dasaraದ ಒಂದು ವಿಶೇಷತೆ ಏನು ಅಂದ್ರೆ, ಹಾಟ್ ಏರ್ ಬಲೂನ್ ವ್ಯವಸ್ಥೆ ಇದೆ, ಹೆಲಿ ರೈಡ್ ಇದೆ, ಫಲಪುಷ್ಪ ಪ್ರದರ್ಶನ ಇದೆ, ವಿಂಟೇಜ್ ಕಾರ್ ಶೋ ಇದೆ, ವನ್ಯಜೀವಿ ಛಾಯಾಗ್ರಹಣ ಇರ್ತಕ್ಕಂಥದ್ದು, ಹಿಂಗೆ ಕೃಷಿ ಸಾಧನೆಗಳು ಇರ್ತಕ್ಕಂಥದ್ದು, navarathri ಗೊಂಬೆಗಳ ಪ್ರದರ್ಶನ ಇರ್ತಕ್ಕಂಥದ್ದು, ಪಂಜಿನ ಕವಾಯತು ಇದೆ, ಸಂಗೀತ ರಸಧಾರೆ ಇದೆ, ಜಗಮಗಿಸುವಂತ ವಿದ್ಯುತ್ ಅಲಂಕಾರ ಇದೆ. ಸೊ ಈ ನಿಟ್ಟಿನಲ್ಲಿ ಒಂದು ನಮ್ಮ ತುಮಕೂರಿನ ಒಂದು dasaraಕ್ಕೆ ಒಂದು ರಂಗ ಕಳೆಯನ್ನು ತರ್ತಾ ಇರ್ತಕ್ಕಂಥದ್ದು ಇವೆಲ್ಲವೂ ಸಹ. ಈ ನಿಟ್ಟಿನಲ್ಲಿ ಸುಮಾರು ವಿಧವಾಗಿರ್ತಕ್ಕಂಥ dasara ಈ ಸರಿ ನೋಡುಗರ ಕಣ್ಮನ ಸೆಳೆಯುತ್ತಾ ಇರ್ತಕ್ಕಂಥದ್ದು, ಜಿಲ್ಲೆಯ ಜನರು ಸೇರಿದಂತೆ ರಾಜ್ಯದ ವಿವಿಧೆಡೆಯಿಂದ ಜನರು ತನ್ನತ್ತ ಆಕರ್ಷಿಸ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ರೆ. ಇವತ್ತು ಮೊಟ್ಟ ಮೊದಲನೇದಾಗಿ ಈ ದಿನ ಪ್ರಾರಂಭ ಆಗಿರ್ತಕ್ಕಂಥದ್ದು ಗೊತ್ತಿದೆ ನಿಮಗೆಲ್ಲ, ನವರಾತ್ರಿ ಇದು ದೇವಿಯನ್ನು ಆರಾಧಿಸುವಂಥ ಒಂದು ಹಿಂದೂ ಧರ್ಮದ ಹಬ್ಬ. ಕರ್ನಾಟಕದಲ್ಲಿ dasara ಅಂತಲೇ ಕರೀತಕ್ಕಂಥದ್ದು. ಪಶ್ಚಿಮ ಬಂಗಾಳದಲ್ಲಿ ಹಬ್ಬವನ್ನು ದುರ್ಗಾ ಪೂಜೆ ಅಂತಲೂ ಸಹ ಆಚರಣೆಯನ್ನು ಮಾಡುವಂಥದ್ದು. ನವರಾತ್ರಿ ಅಂದರೆ 9 ರಾತ್ರಿಗಳು, ಈ ಸಾರಿ 11 ದಿನಗಳು ಬಂದಿರತಕ್ಕಂಥದ್ದು. ದೇವಿಯನ್ನು 9 ರೀತಿಯ ವಿವಿಧ ರೂಪಗಳಲ್ಲಿ ಆರಾಧನೆಯನ್ನು ಮಾಡುವಂಥದ್ದು. ಅದರಲ್ಲಿ ಇಂದು ಮೊಟ್ಟ ಮೊದಲನೇದಾಗಿ ಶೈಲಪುತ್ರಿ ಎಂಬ ಒಂದು ದೇವತೆಯನ್ನು ಆರಾಧನೆ ಮಾಡುವಂಥದ್ದು ಮೊಟ್ಟ ಮೊದಲನೇದಾಗಿ. ಇಲ್ಲಿಂದ ನವ ದುರ್ಗಿಯರನ್ನು ಸಹ ದಿನನಿತ್ಯ ಒಂದೊಂದು ದುರ್ಗಿಯನ್ನು ಪೂಜೆ ಮಾಡ್ತಕ್ಕಂಥದ್ದು. ನೋಡಿ ಎಷ್ಟು ಅಲಂಕಾರಭರಿತವಾಗಿ ಅದನ್ನು ರೆಡಿ ಮಾಡಿರ್ತಕ್ಕಂಥದ್ದು. ಶೈಲಪುತ್ರಿ ಅಂದರೆ ಗೊತ್ತಿದೆ ನಿಮಗೆ. ಶೈಲಂ ಅಂದರೆ ಯಾವ ಪರ್ವತದಲ್ಲಿ ಮಾಣಿಕ್ಯ, ರತ್ನ ಮತ್ತಿತರ ಅಮೂಲ್ಯ ವಸ್ತುಗಳ ಸಂಗ್ರಹವಿರುತ್ತದೋ ಅಂತಹ ಪರ್ವತವನ್ನು ಶೈಲ ಅಂತ ಕರೀತಕ್ಕಂಥದ್ದು. ಈ ಅತ್ಯಮೂಲ್ಯ ವಸ್ತು ಸಂಗ್ರಹವನ್ನು ನೋಡಿಯೂ ಭೌತಿಕ ಸುಖದೆಡೆಗೆ ಆಕರ್ಷಿತಗೊಳ್ಳದೆ ಭೌತಿಕತೆಯ ತ್ಯಾಗವನ್ನು ಮಾಡಿ ಆತ್ಮಜ್ಞಾನವನ್ನು ಪಡೆಯುವಂಥ ಪ್ರವೃತ್ತವಾಗುವಳೆಂದು ಈ ಶೈಲಪುತ್ರಿ ಅಂತಕ್ಕಂಥ ಒಂದು ಇತಿಹಾಸ ಇದೆ. ಸೊ ಆದ್ದರಿಂದ ಈ ಶೈಲಪುತ್ರಿಯನ್ನು ಪ್ರಾರಂಭ ಮಾಡುವ ಮುಖಾಂತರವಾಗಿ, ಪೂಜೆಯನ್ನು ಪ್ರಾರಂಭ ಮಾಡುವ ಮುಖಾಂತರವಾಗಿ ನವರಾತ್ರಿಯ dasara ಹಬ್ಬವನ್ನು ಪ್ರಾರಂಭ ಆಗ್ತಕ್ಕಂಥದ್ದು. ಇದು ನಮ್ಮ ತುಮಕೂರಿನಲ್ಲೂ ಪ್ರತಿನಿತ್ಯ ಪ್ರಾರಂಭ ಆಗಿದೆ, ಪ್ರತಿನಿತ್ಯ ಈ ದಿನದಿಂದ. ಸೊ ಇದನ್ನು ನೀವು ಸಹ ಬಂದು ನಿತ್ಯ ಈ ಒಂದು ಪೂಜಾ ಕೈಂಕರ್ಯದಲ್ಲಿ ತೊಡಗಿಕೊಳ್ಳಿ, ದರ್ಶನವನ್ನು ಮಾಡಿ. ಈ ಹಬ್ಬ ವರ್ಷ ಒಂದು ಸಾರಿ ಬರ್ತಕ್ಕಂಥದ್ದು. ನಾವು ಮೈಸೂರಿಗೆ ಹೋಗಿ ಇವುಗಳನ್ನೆಲ್ಲ ದರ್ಶನ ಮಾಡೋದಕ್ಕಾಗೋದಿಲ್ಲ. ಸೊ ಆ ನಿಟ್ಟಿನಲ್ಲಿ ನಮ್ಮ ತುಮಕೂರಿನ ಜಿಲ್ಲಾಡಳಿತ ಈ ಒಂದು ವ್ಯವಸ್ಥೆಯನ್ನು ನಮಗೆ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು ನೋಡ್ತಾ ಇದ್ದೀರಾ. ಒಂದು ಅದ್ಭುತವಾಗಿರ್ತಕ್ಕಂಥ ಅರಮನೆಯ ಸೆಟ್ಟನ್ನೇ ನಮಗಿಲ್ಲಿ ಹಾಕ್ಕೊಟ್ಟಿರ್ತಕ್ಕಂಥದ್ದು. ಸೊ ಇದಕ್ಕೆ ನಮ್ಮ ತುಮಕೂರಿನ ಜಿಲ್ಲಾಡಳಿತ ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥದ್ದು, ಜೊತೆಗೆ ಪರಮೇಶ್ವರ ಆಗಿರ್ಬೋದು, ಇವರೆಲ್ಲರೂ. ಸೊ ಇದು ತುಮಕೂರು ಉತ್ಸವ 2025. ಸೊ ಈ ನಿಟ್ಟಿನಲ್ಲಿ ಅವ್ರಿಗೆಲ್ಲ ಒಂದು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಾವೆಲ್ಲ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ಬೇಕಾಗಿರ್ತಕ್ಕಂಥದ್ದು. ಸೊ ಹೀಗೆ ಇದು ನಡೀತಾ ಇರ್ತಕ್ಕಂಥ ತುಮಕೂರು ನಗರದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ನಡೀತಾ ಇರ್ತಕ್ಕಂಥದ್ದು ಈ dasara ಕಾರ್ಯಕ್ರಮ. ಸೊ ಧ್ವಜಾರೋಹಣ ಮಾಡಿ ಧಾರ್ಮಿಕ ಮಂಟಪವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ಇಂದಿನಿಂದ. ಸೊ ಪ್ರತಿನಿತ್ಯನೂ ಸಹ ಇರುತ್ತೆ. ಬನ್ನಿ, ಇನ್ನೂ 11 ದಿನಗಳ ಕಾಲ ಈ ಒಂದು ಮಂಟಪ ಇರ್ತಕ್ಕಂಥದ್ದು, ಈ ಪೂಜಾ ಕೈಂಕರ್ಯಗಳಿರೋದು. ದಿನನಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಇರ್ತವೆ. ಹೆಸರಾಂತ ಸಂಗೀತ ರಸಸಂಜೆ ಇರುತ್ತೆ. ರವಿಚಂದ್ರನ್ ಬರ್ತಾರೆ, ಅನುಶ್ರೀ ಬರ್ತಾರೆ, ಅರ್ಜುನ್ ಜನ್ಯ ಬರ್ತಾರೆ, ವಿವಿಧ ಸಾಂಸ್ಕೃತಿಕ ತಂಡಗಳೆಲ್ಲ ಬರ್ತಾ ಇರ್ತಕ್ಕಂಥದ್ದು. ಸೊ ಎಲ್ಲವುಗಳನ್ನು ಬಂದು ಸಹ ನೀವು ಸಹ ನೋಡಿ ಆನಂದಿಸಬಹುದಾಗಿರ್ತಕ್ಕಂಥ ಅವಕಾಶ ಈ ಸಾರಿ ನಮ್ಮ ಜಿಲ್ಲಾಡಳಿತ ನಮಗೆ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು ಒಂದು. ಸೊ ಹೀಗೆ ಈ ವರ್ಷ 11 ದಿನಗಳ ಕಾಲ ಈ ಒಂದು ಆರಾಧನೆ ನಡೆಯುವಂತಹದ್ದು. ಸೊ ನಂತರದಲ್ಲಿ vijayadashami ದಿನ ಈ ದಿನ ಶಮಿ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸುವ ಮುಖಾಂತರವಾಗಿ ಇದನ್ನು ಅಂತ್ಯವನ್ನು ಆಡುವಂತಹದ್ದು. ಸೊ ಇದೊಂದು ಕರ್ನಾಟಕದ ಆಚರಣೆಯ ಪದ್ಧತಿ, ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಸೊ ಇದೇ ದಿನ ಚಿನ್ನದ ಅಂಬಾರಿಯಲ್ಲಿ ಚಾಮುಂಡೇಶ್ವರಿ ಮೂರ್ತಿಯನ್ನು ಮೆರವಣಿಗೆಯನ್ನು ಮೈಸೂರಿನಲ್ಲಿ ನಡೆಯತಕ್ಕಂಥ ಮೈಸೂರು dasara ಉತ್ಸವ ಜಗತ್ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಇದು ಈ ಹಬ್ಬ ಹಿಂದೂ ಪಂಚಾಂಗದ ಪ್ರಕಾರವಾಗಿ ನಡೆಯುವಂತಹದ್ದಾಗಿರುತ್ತೆ. ಸೊ ನಿಮ್ಗೆ ಗೊತ್ತಿರ್ಬೋದು, ಈ dasara ಉದ್ಘಾಟನೆ ಮಾಡಿದಂಥದ್ದು ನಮ್ಮ ಕನ್ನಡದ ಲೇಖಕಿ ಭಾನು ಮುಷ್ತಾಕ್ ಅವರು. ಸೊ ಈ ನಿಟ್ಟಿನಲ್ಲಿ ಆ ಒಂದು ಕಲ್ಪನೆಯನ್ನು ಇಲ್ಲಿ ನಮ್ಮ ತುಮಕೂರಿನಲ್ಲಿ ನಮಗೆ ಕಲ್ಪಿಸಿಕೊಟ್ಟಿರ್ತಕ್ಕಂಥ ನಮ್ಮ ಜಿಲ್ಲಾಡಳಿತ ನೋಡ್ತಾ ಇದ್ದೀರ ನೀವು. ಸೊ ಈ ನಿಟ್ಟಿನಲ್ಲಿ ಇಲ್ಲೊಂದು ಸಾಂಸ್ಕೃತಿಕ ವೇದಿಕೆಯನ್ನು ಸಹ ನಿರ್ಮಾಣ ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಡೀತವೆ ಪ್ರತಿನಿತ್ಯನೂ ಸಹ. ಸಂಜೆ 5ರಿಂದ ರಾತ್ರಿ 8, 9, 10 ಗಂಟೆವರೆಗೂ ಸಹ ವಿವಿಧ ರೀತಿಯ ಸಾಂಸ್ಕೃತಿಕ ಕಲಾ ತಂಡಗಳು ಜಿಲ್ಲೆಯಿಂದ, ಜಿಲ್ಲೆಯ ನಾನಾ ಭಾಗಗಳಿಂದ, ತಾಲೂಕಿನ ನಾನಾ ಭಾಗಗಳಿಂದೆಲ್ಲ ಸಾಂಸ್ಕೃತಿಕ ತಂಡಗಳು ಬಂದು ತಮ್ಮ ಕಲೆಯನ್ನು ಪ್ರದರ್ಶನ ಮಾಡ್ತಾ ಇರ್ತಕ್ಕಂಥದ್ದು. ನೃತ್ಯಗಳು, ನಾಟಕಗಳು, ಹಾಡುಗಳು, ಜನಪದ ಗೀತೆಗಳು ಎಲ್ಲವೂ ಸಹ ಇರ್ತಕ್ಕಂಥದ್ದು. ಅವು ನವದುರ್ಗೆಗೆ ಸಂಬಂಧಪಟ್ಟಿದ್ದಂಥದ್ದು ಆಗಿದೆ, dasara ಹಬ್ಬಕ್ಕೆ ಸಂಬಂಧಪಟ್ಟಿದ್ದು ಆಗಿದೆ. ಎಲ್ಲ ರೀತಿಯ ಒಂದು ಭಕ್ತಿಗೀತೆ, ಜನಪದ ಗೀತೆ ಎಲ್ಲವೂ ಸಹ ಇರ್ತಕ್ಕಂಥದ್ದು. ಬಂದು ನೀವು ಅವುಗಳನ್ನು ಆನಂದಿಸಬಹುದು. ನೋಡ್ತಾ ಇದ್ರೆ ಒಂದು ಅದ್ಭುತವಾಗಿರ್ತಕ್ಕಂಥ ಸೆಟ್ಟನ್ನು ಹಾಕಿರ್ತಕ್ಕಂಥದ್ದು ಒಂದು ಅರಮನೆಯ ಮಾದರಿನಲ್ಲಿ. ಸೊ ಅದು ಎಲ್ಲರ ಕಣ್ಮನ ಸೆಳೀತಾ ಇರ್ತಕ್ಕಂಥದ್ದು ಒಂದು ವಿಶೇಷವಾಗಿದೆ ನೋಡಿ. ಜೊತೆಗೆ ಅಲ್ಲೊಂದು ಸೆಲ್ಫಿ ಬೂತನ್ನು ಸಹ ಮಾಡಿದ್ರು, I love tumkur dasara ಅಂತಕ್ಕಂಥದ್ದು. ಸೊ ಜೊತೆಗೆ ಈ ಬಾರಿಯ dasaraದ ಲೋಗೋ ಸಹ ಅಲ್ಲಿ ಉದ್ಘಾಟನೆ ಮಾಡಿದ್ದಾರೆ ನಮ್ಮ ಪರಮೇಶ್ವರ್ ಅವರು. ನಿಮ್ಗೆ ಕಾಣ್ತಾ ಇದೆ ಅಲ್ಲಿ ತುಮಕೂರಿನ dasaraದ ಲೋಗೋ, ತುಮಕೂರು ಮಧ್ಯದಲ್ಲಿ dasara2025 ಅಂತಕ್ಕಂಥದ್ದು ನೋಡಿ ಅಲ್ಲಿ ಕಾಣ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಇದು ಎಲ್ಲರೂ ಸಹ ಫೋಟೋಗಳಿಗೆ ಆಕರ್ಷಣೀಯವಾಗಿ ಕಾಣ್ತಾ ಇದ್ದಂಥದ್ದು ನೋಡ್ತಾ ಇದ್ದಾರೆ. ಎಲ್ಲ ಫೋಟೋಗಳನ್ನು ತೆಗೆಸ್ಕೊತಾ ಇರ್ತಕ್ಕಂಥದ್ದು. ಹೆಚ್ಚಿನದಾಗಿ ಈ ಒಂದು ಮಂಟಪ ಇದೆಯಲ್ಲ, ಇದು ಹೆಚ್ಚಿನದಾಗಿ ಕಣ್ಮನ ಸೆಳೆದಂಥದ್ದು. ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಅವರ ಹೆಸರಿನಲ್ಲಿ ಈ ಒಂದು ಮಂಟಪವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ. ಒಂದು ಅರಮನೆಯನ್ನೇ ಇಲ್ಲೇ ತಂದು ಧರೆಗೆ ಇಳಿಸಿರ್ತಕ್ಕಂಥದ್ದು. ತುಮಕೂರಿನ ಜೂನಿಯರ್ ಕಾಲೇಜ್ ಗ್ರೌಂಡ್ನಲ್ಲಿ ಇದು ನಡೀತಾ ಇರ್ತಕ್ಕಂಥದ್ದು. ಜೊತೆಗೆ ತುಮಕೂರಿನ ಪ್ರಮುಖ ಬೀದಿಗಳಲ್ಲಿ ಎಲ್ಲ ದೀಪಾಲಂಕಾರಗಳನ್ನು ಸಹ ಮಾಡಿದ್ದಾರೆ. ಅಂಬಾರಿ ನಡೀತಾ ಇದೆ, ಅಂಬಾರಿ ಉತ್ಸವ. ಏನು ಒಂದು ಬಸ್ಸನ್ನು ಫ್ರೀಯಾಗಿ ಬಿಟ್ಟಿರ್ತಕ್ಕಂಥದ್ದು. ಇಡೀ ತುಮಕೂರಿನ ಪ್ರಮುಖ ನಗರಗಳಲ್ಲಿ ಅಂಬಾರಿ ಉತ್ಸವ ನಡೀತಾ ಇದೆ. ನೀವು ಹೋಗಿ ಅವುಗಳನ್ನ ಉಪಯೋಗ ಪಡ್ಕೋಬಹುದು. ಜೊತೆಗೆ ಹೆಲಿಕಾಪ್ಟರ್ ರೈಡ್ ನಡೀತಾ ಇದೆ. 4000 ರೂಪಾಯಿ ಟಿಕೆಟು, ಇಡೀ ತುಮಕೂರನ್ನು ಅವರು ಸುತ್ತೋರಿಸ್ತಕ್ಕಂಥದ್ದಾಗುತ್ತೆ. ಈ ರೀತಿಯಾಗಿ ವಿಶೇಷವಾಗಿ ಈ ವರ್ಷದ dasara ಇರ್ತಕ್ಕಂಥದ್ದು ನೋಡ್ತಾ ಇದ್ದೀರಾ ನೋಡಿ. ಅರಮನೆಯ ಮತ್ತೊಂದು ಭಾಗದ ಚಿತ್ರಣವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೇಮ್ ಅರಮನೆ, ಮೈಸೂರಿನ ಅರಮನೆ ಹೇಗೆ ಕಾಣ್ತಾ ಇದೆಯೋ, ಹೇಗಿದೆಯೋ ಅಷ್ಟು ಅಂತಹ ಒಂದು ಫೀಲಿಂಗನ್ನು ಕ್ರಿಯೇಟ್ ಮಾಡುವುದಕ್ಕೆ ಒಂದು ಪ್ರಯತ್ನವನ್ನು ಪಟ್ಟಿದ್ದಾರೆ. ಆ ಪ್ರಯತ್ನದಲ್ಲಿ ಸಫಲರಾಗಿದ್ದಾರೆ. ಜನಸಾಮಾನ್ಯರೆಲ್ಲ ಬಂದಿರತಕ್ಕಂಥದ್ದು, ಸಾಕಷ್ಟು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಯಾವುದೇ ಟಿಕೆಟ್ ದರಗಳೇನಿಲ್ಲ, ಎಲ್ಲರೂ ಫ್ರೀ ಎಂಟ್ರಿ ಇರುತ್ತೆ ದೇವರ ದರ್ಶನಕ್ಕೆ. ಎಲ್ಲರೂ ಸಹ ಭಾಗವಹಿಸಿ ದೇವರ ಆಶೀರ್ವಾದವನ್ನು ಪಡ್ಕೊಂಡು ಈ ಹಬ್ಬವನ್ನು ಯಶಸ್ವಿಗೊಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನವದುರ್ಗಿಯರು ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾವೊಂದು ಮಹಾದ್ವಾರದ ಮುಖಮಂಟಪವನ್ನು ತೋರಿಸ್ತಾ ಇದ್ದೀವಿ ನೋಡಿ. ಅಲ್ಲಿ ಶಿವಕುಮಾರ ಸ್ವಾಮೀಜಿಯವರ ಫೋಟೋವನ್ನು ಹಾಕಿ ಆ ಒಂದು ಧಾರ್ಮಿಕ ಮಂಟಪವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಅತ್ಯದ್ಭುತವಾಗಿ ಕಾಣ್ತಾ ಇದೆ. ಆ ಲೈಟಿಂಗ್ಗಳ ಅರೇಂಜ್ಮೆಂಟ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲದೂ ಸಹ ನೋಡಿ. ಅಲ್ಲಿ ಶಿವಕುಮಾರ ಸ್ವಾಮಿಯವರ ಧಾರ್ಮಿಕ ಮಂಟಪ ಇದು. ಸೊ ಎರಡು ಕಡೆಗೆ ಅವರ ಒಂದು ಭಾವಚಿತ್ರವನ್ನು ಹಾಕಿ ಅದಕ್ಕೆ ಅವರಿಗೆ ಗೌರವ ಸಲ್ಲಿಸಿರ್ತಕ್ಕಂಥದ್ದು. ಕರ್ನಾಟಕ ರತ್ನ ತ್ರಿವಿಧ ದಾಸೋಹಿ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಒಂದು ಮಂಟಪ ಇದು.
ಸೊ ಹೀಗೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ರೀತಿಯ ಆಚರಣೆಗಳಿರ್ತವೆ. ಸೊ ಇದು ನಮ್ಮ ಕರ್ನಾಟಕದಲ್ಲಿ ಆಚರಣೆ ಮಾಡುವಂಥ ಕೆಲವೊಂದು ವಿಧಿವಿಧಾನಗಳು. ನಮ್ಮ ಮೈಸೂರು ಭಾಗ, ಇನ್ನು ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಈ ರೀತಿಯಾಗಿ ಆಚರಣೆ ಮಾಡುವಂಥದ್ದಾಗುತ್ತೆ. ಇನ್ನು ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ ಆ ಕಡೆ ಎಲ್ಲ ವಿವಿಧ ರೀತಿಯಾಗಿ ಆಚರಣೆ ಮಾಡ್ತಾರೆ. ರಾವಣ ದಹನ ಹಿಂಗೆಲ್ಲ ಆಗುತ್ತೆ. ನಮ್ಮ ಕಡೆ ಅಂಬಾರಿ ಆಗುವಂಥದ್ದು. ಸೊ ಹೀಗೆ ನಮ್ಮ ತುಮಕೂರಿನಲ್ಲಿ ಆಯೋಜನೆ ಮಾಡಿದ್ದಂತಹ ರೀತಿಯನ್ನು ನಾನು ನಿಮಗೆ ತೋರಿಸಿರ್ತಕ್ಕಂಥದ್ದು. ಇನ್ನು ತುಮಕೂರಿನ ಸುತ್ತಮುತ್ತ ಇರ್ತಕ್ಕಂಥವ್ರು, ತುಮಕೂರಿಗರು ಯಾರಾದರೂ ಇನ್ನೂ ಸಹ ಈ ಒಂದು ವೈಭವಯುತವಾಗಿರ್ತಕ್ಕಂಥ dasara ಉತ್ಸವಕ್ಕೆ ಇನ್ನೂ ಯಾರು ಬಂದಿಲ್ಲ, ನೋಡಿಲ್ಲ ಅಂದರೆ ಆದಷ್ಟು ಬಂದು ನೋಡಿ. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ತಲುಪಲಿ, ಎಲ್ಲರೂ ಬಂದು ನೋಡಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋನ ನೋಡೋದಕ್ಕೆ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ, ಹ್ಯಾಪಿ dasara ಎಲ್ಲರಿಗೂ.